ನೆಲಮಂಗಲ ಶಾಸಕರಿಂದ ಪತ್ರಿಕಾಗೋಷ್ಠಿ. ಹಾಲಿಡೇ ಫಾರ್ಮ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ ಮತದಾರರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ ಶಾಸಕರು. ಜನಾದೇಶಕ್ಕೆ ತಲಬಾಗಲೇಬೇಕು. ರಾಜ್ಯದ ಚುನಾವಣೆ ಬೇರೆ, ಸಂಸದರ ಚುನಾವಣೆ ಬೇರೆ. ಖಾಸಗಿ ಹೋಟೆಲ್ನಲ್ಲಿ ಶಾಸಕ ಶ್ರೀನಿವಾಸ್ ಸ್ಪಷ್ಟನೆ.
ಅಧ್ಯಕ್ಷರು, ಎಲ್ಲ ಮುಖಂಡರುಗಳು, ನಮ್ಮ ಪ್ಲಾನಿಂಗ್ ಅಥಾರಿಟಿಯ ಅಧ್ಯಕ್ಷರು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರಿಗೂ ಸಹ ಈ ಒಂದು ಮಾಧ್ಯಮಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ನಿಮ್ಮೆಲ್ಲರಿಗೂ ತಿಳಿದಂತೆ ಕಳೆದ ವಾರ ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶ ಇಡೀ ದೇಶದ ಎಲ್ಲ 543 ವಿಧಾನಸಭಾ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಫಲಿತಾಂಶಗಳು ಹೊರಬಿತ್ತು. ಅದರಂತೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೂ ಸಂಬಂಧಪಟ್ಟಂತೆ ಫಲಿತಾಂಶ ಬಂದಿದ್ದು, ಈ ಒಂದು ಫಲಿತಾಂಶದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅವರನ್ನು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನತೆ ಅವರನ್ನು ಅತ್ಯಧಿಕ ಮತಗಳಿಂದ ಆಶೀರ್ವಾದ ಮಾಡಿ ಚುನಾಯಿಸಿದ್ದಾರೆ. ಹೀಗೆ ಚುನಾಯಿತಗೊಂಡಿರ್ತಕ್ಕಂಥ ಮಾನ್ಯ ಸುಧಾಕರ್ ಅವರಿಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ಮತ್ತು ನಮ್ಮ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನು ಮೊದಲಿಗೆ ಸಲ್ಲಿಸ್ತೇನೆ. ಅದರ ಜೊತೆಯಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 32,000 ಮತಗಳ ಅಂತರ ಮುನ್ನಡೆಯನ್ನು ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಮಾನ್ಯ ಸುಧಾಕರ್ ಅವರಿಗೆ ಕೊಟ್ಟಂಥ ಜನಾದೇಶವನ್ನು, ಜನರ ತೀರ್ಪನ್ನು ನಾನು ಮತ್ತು ನಮ್ಮ ಪಕ್ಷ ತಲೆಬಾಗಿ ಸ್ವೀಕರಿಸ್ತೇವೆ. ಇವತ್ತು ಜನಾದೇಶಕ್ಕಿನ್ನ ಯಾರೂ ದೊಡ್ಡವರಲ್ಲ. ಜನಾದೇಶ ಬಿಜೆಪಿ ಪಕ್ಷದ ಪರವಾಗಿ ಬರ್ಬೋದು, ಬೇರೆ ಪಕ್ಷದ ಪರವಾಗಿ ಬರ್ಬೋದು, ನಮ್ಮ ಪಕ್ಷದ ಪರವಾಗಿ ಬರ್ಬೋದು. ಜನರ ತೀರ್ಪನ್ನು ಯಾರೂ ಸಹ ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಮತ್ತು ಆ ಒಂದು ದೊಡ್ಡ ಸಾಹಸವನ್ನು ಯಾರೂ ಮಾಡಬಾರ್ದು. ನಾನು ಈ ಕ್ಷೇತ್ರದ ಶಾಸಕನಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಹಾಜನತೆ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಸ್ವಾಗತಿಸ್ತೇನೆ. ಕಳೆದ ವರ್ಷ ನನಗೆ ಸುಮಾರು 32,000 ಮತಗಳ ಅಂತರದಿಂದ ನನ್ನ ಮೇಲೆ ಒಂದು ನಿರೀಕ್ಷೆ ಇಟ್ಟು ಜನಾದೇಶವನ್ನು ಕೊಟ್ಟು ನನ್ನನ್ನು ಶಾಸಕನಾಗಿ ಮಾಡಿದರು. ಅದೇ ರೀತಿ ಈ ಬಾರಿ ಸಂಸತ್ತಿನ ವಿಚಾರಕ್ಕೆ ಬಂದಾಗ, ಕೇಂದ್ರದ ಮಟ್ಟಿಗೆ ಬಂದಾಗ ಬಿಜೆಪಿ ಪಕ್ಷ ಮತ್ತು ಸುಧಾಕರ್ ಅವರ ಮೇಲೆ ವಿಶ್ವಾಸವನ್ನು ಇಟ್ಟು ನಮ್ಮ ಪಕ್ಷ ಮತ್ತು ನಮ್ಮ ಅಭ್ಯರ್ಥಿಯ ಮೇಲೆ ವಿಶ್ವಾಸ ಈ ಚುನಾವಣೆಯಲ್ಲಿ ತೋರಿಸಿಲ್ಲ. ಯಾಕಂದರೆ ಜನ ಅವರವ್ರ ಭಾವನೆಗಳು ಒಂದೊಂದು ಚುನಾವಣೆಗಳಿಗೆ ಒಂದೊಂದು ಥರ ಇರ್ತದೆ. ಅವರ ಭಾವನೆಗಳನ್ನ ನಾವು ಮತದಾರರ ಭಾವನೆಗಳನ್ನು ಗೌರವಿಸಬೇಕಾಗ್ತದೆ. ಹಾಗಾಗಿ ಮತದಾರರ ಭಾವನೆಯನ್ನು ನಾವು ಬಹಳ ವಿನಮ್ರವಾಗಿ ಗೌರವಪೂರ್ವಕವಾಗಿ ಸ್ವೀಕರಿಸಿ ಈಗ ಚುನಾಯಿತರಾಗಿರ್ತಕ್ಕಂತಹ ಮಾನ್ಯ ಸಂಸತ್ ಸದಸ್ಯರಾದಂಥ ಸುಧಾಕರ್ ಅವರು ಕೇಂದ್ರದಿಂದ ವಿಶೇಷವಾಗಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಏನೆಲ್ಲ ಅಭಿವೃದ್ಧಿ ಯೋಜನೆಗಳನ್ನು ತಂದು ಅಭಿವೃದ್ಧಿ ಮಾಡಲಿ, ನಾನು ಈ ಕ್ಷೇತ್ರದ ಶಾಸಕನಾಗಿ ಸೇವಕನಾಗಿ ನಾನು ಅವ್ರ ಜೊತೆ ಎಲ್ಲ ರೀತಿಯ ಸಹಕಾರವನ್ನು ನಾನು ಮತ್ತು ನಮ್ಮ ಪಕ್ಷ ಕೊಡುತ್ತೆ ಅಂತ ನಾನು ಅವ್ರಿಗೆ ಹೇಳಿ, ನನಗೂ 5 ವರ್ಷಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. 1 ವರ್ಷ ತುಂಬಿದೆ. 1 ವರ್ಷದಲ್ಲಿ ನಾನೇನೆಲ್ಲ ಅದಕ್ಕೆ ಕೆಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ ಅಂತ ಇವತ್ತು ನೀವು ಗಮನಿಸಿದ್ದೀರಾ. ಮುಂದೆನೂ ಸಹ 4 ವರ್ಷಗಳ ಕಾಲ ಶಾಸಕರ ಏನು ಒಂದು ಪ್ರಾಮಾಣಿಕವಾದಂಥ ಕೆಲಸ ಕ್ಷೇತ್ರಕ್ಕೆ ಮಾಡಬೇಕು, ಜನರ ಋಣ ತೀರಿಸಬೇಕು, ಅದನ್ನು ಮುಂದಿನ 4 ವರ್ಷಗಳ ಕಾಲ ನಾನು ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನು ದುಡಿತೀನಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸುಮಾರು 68,000 ಮತಗಳನ್ನು ಲೋಕಸಭಾ ಚುನಾವಣೆಯಲ್ಲಿ ನನ್ನ ಕ್ಷೇತ್ರದ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ನಮ್ಮ ಪಕ್ಷಕ್ಕೆ ಮತವನ್ನು ನೀಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.